ನಮ್ಮಲ್ಲಿ ಇವತ್ತು ಬೇರೆ ಬೇರೆ ಸಬ್ಜೆಕ್ಟ್ ಇರ್ತವೆ. ಅದರ ಅನಾಟಮಿ ಒಂದು ಇರ್ತದೆ. ಅನಾಟಮಿ ಅಂತಂದರೆ ನಾವು ಕಲಿಬೇಕಾದ್ರೆ ನಮ್ಗೆ ಡೆಡ್ ಬಾಡಿ ಬೇಕಾಗ್ತದೆ. ಆ ಬಾಡಿನೂ ನಮ್ಮಲ್ಲಿ ಯಾವ ಥರನೂ ತರೋಕ್ಕಾಗೋದಿಲ್ಲ, ಎಲ್ಲಿ ಸಿಗೋದಿಲ್ಲ. ಯಾರಾದರೂ ಪ್ರೇರಿತವಾಗಿ ಅವರು ಸ್ವಇಚ್ಛೆಯಿಂದ ಒಂದು ಬಾಡಿ ಡೊನೇಟ್ ಮಾಡಿದರೆ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಅದು ಕಲೀಲಿಕ್ಕೆ ಅನುಕೂಲ ಆಗುತ್ತದೆ. ಅದೇ ರೀತಿಯಾಗಿ 2016ರಲ್ಲಿ ನಮ್ಮ ಬೀದರ್ ನಿವಾಸಿಯಾದ ಶ್ರೀಮತಿ ಮಂಡೋದರಿ, ಡಾಟರ್ ಆಫ್ ಲಾಡೋಜಿ ಗುತ್ತೇದಾರ್, ಇವರು ಹೈದರ್ ಕಾಲೋನಿ, ಚಿದ್ರಿ ರೋಡ್, ನಿಯರ್ ಕೇಂದ್ರೀಯ ವಿದ್ಯಾಲಯ, ಬೀದರ್ದವರು ಅವಾಗ ಡೊನೇಟ್ ಮಾಡಿದ್ದರು. ಅದೇ ರೀತಿಯಾಗಿ ಅವರು ಮರಣ ಹೊಂದಿದ್ದಾರೆ. ಅವರಿಗೆ ಒಂದು ನಾವು ಶ್ರದ್ಧಾಂಜಲಿ ಅರ್ಪಿಸುತ್ತಾ ನಮ್ಮ ವೈದ್ಯಕೀಯ ಕಾಲೇಜಿಂದ, ಬೀದರ್ ವೈದ್ಯಕೀಯ ಕಾಲೇಜಿಂದ ಅವರಿಗೆ ನಾವು ಒಂದು ಮನವಿ ಸಲ್ಲಿಸಿ ಈ ಒಂದು ಅವರು ಒಂದು ನಮಗೆ ಬಾಡಿಯನ್ನು ಡೊನೇಟ್ ಮಾಡಿದ್ದಾರೆ. ತುಂಬ ಅವ್ರಿಗೆ ಕೃತಜ್ಞತೆ ಹೇಳ್ತಾ ಅವ್ರಿಗೆ ಜೀವನ ಶಾಂತಿಯುತ ಸಿಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಮತ್ತು ಅವರು ಮನೆಯಲ್ಲಿರೋ ಕುಟುಂಬ ಸದಸ್ಯರಿಗೆ ಒಂದು ನಮ್ಮದು ಸಾಷ್ಟಾಂಗ ನಮಸ್ಕಾರ.
Uttar Karnataka News, ಇದು ಕನ್ನಡದ ಉಸಿರು.